ದುಬೈಯಲ್ಲಿ ಮೀಟ್ ಮಾಡಿ
ನಾನು ಕೆ ಪಿ ಸಿ ಸಿ ಪಕ್ಷದ ಸಾಮಾನ್ಯ ಕಾರ್ಯಕರ್ತ. ಕೆ ಪಿ ಸಿ ಸಿ ಪಕ್ಷದಲ್ಲಿ ಕಸ ಗುಡಿಸು ಅಂದರು ನಾನು ಕಸ ಗುಡಿಸ್ತೀನಿ, ನನ್ನ ಅರ್ಹತೆ ಇಷ್ಟೇ. ನೀವು ದೇವಸ್ಥಾನದಲ್ಲಿ ಕಸ ಗುಡಿಸೋನ್ ಕರ್ಕೊಂಡೋಗಿ ಗರ್ಭಗುಡಿಯಲ್ಲಿ ಯಾವ ದೇವ್ರನ್ನ ಪ್ರತಿಷ್ಠಾಪಿಸ್ತೀಯ ಅಂದರೆ ಹೆಂಗೆ ಹೇಳೋಕ್ಕಾಗತ್ತೆ? ಅದು ಮೇಲ್ದೇವ್ರು ಸುಪ್ರೀಂ ಹೈಕಮಾಂಡ್ ಅನ್ನೋ ದೇವರಿದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ. ಬಿ ಜೆ ಪಿ ಅವ್ರನ್ನೇನಾದರೂ ಬೈಯೋದಿದ್ರೆ ಹೇಳಿ ಬೈತೀನಿ.
ಸರ್, ಈಗ ಇತಿಹಾಸ ಪ್ರಸಿದ್ಧ ಭೋಗನಂದೀಶ್ವರ ದೇವರ ರಥೋತ್ಸವಕ್ಕೆ ನಿನ್ನೆ ಚಾಲನೆ ಕೊಟ್ಟಿದ್ರಿ. ದೇವರಲ್ಲಿ ಏನು ಬೇಡ್ಕೊಂಡ್ರಿ ಸರ್? ಇಪ್ಪತ್ತು ವರ್ಷ ನಾನೇ ರಥ ಎಳಿತೀನಿ ಅಂತ ಹೇಳಿದ್ರಿದ್ದೆ.
ಇಲ್ಲ, ನಾನು ಎಲ್ಲರೂ ದೇವ್ರನ್ನ ಕೇಳ್ಕೊಂಡ್ಮೇಲೆ ಎಮ್ ಎಲ್ ಎ ಆದರೆ ನನ್ನನ್ನು ಎಮ್ ಎಲ್ ಎ ಮಾಡಿದ್ದೆ ದೇವರು ಅಂತ. ಭೋಗನಂದೀಶ್ವರ ಡಿಸೈಡ್ ಆದರೆ ನಾನು ಎಮ್ ಎಲ್ ಎ ಆದವನು. ಬೇರೆ ಅಭ್ಯರ್ಥಿಗಳೇನಂದರೆ ಅವ್ರು ದೇವ್ರನ್ನ ಕೇಳಿದ್ಮೇಲೆ ದೇವ್ರು ವರ ಕೊಡಬೇಕು. ನಾನು ನನ್ನ ಪಾಡಿಗೆ ಇದ್ದರೆ ಭೋಗನಂದೀಶ್ವರನ್ನೇ ಡಿಸೈಡ್ ಮಾಡ್ಕೊಂಬಂದು ಈಶ್ವರನ್ನ ಅಖಾಡಕ್ಕೆ ಇಳಿಸ್ದ. ದೈವ ಬಲ ಇಲ್ಲದೆ ಯಾವುದೂ ಆಗಲ್ಲ. ನಾಲ್ಕು ಸಾವಿರ ಜನ ಪೇಷಂಟ್ಸ್ನ ಅಮ್ಮ ಆಂಬುಲೆನ್ಸಲ್ಲಿ ಬದುಕಿಸಿದ್ದೀನಿ. ಮೋಸ್ಟ್ಲಿ ಅವ್ರನ್ನ ಎಮರ್ಜೆನ್ಸಿ ಟೈಮಲ್ಲಿ ಬದುಕಿಸ್ಬೇಕು ಅನ್ನೋದು ನನ್ನ ಹಣೆ ಬರದಲ್ಲಿ ಇತ್ತೇನೋ, ಅದಕ್ಕೆ ನಾನು ಎಮ್ ಎಲ್ ಎ ಆದ್ನೇನೋ. ಅಷ್ಟು ಹತ್ತು ಆಂಬುಲೆನ್ಸ್ ಯಾರು ಬಿಟ್ಟರು? ಮನೆ ಮನೆಗೂ ಬಂದು ಯಾರು ಕಷ್ಟ ಕೇಳಿದ್ರು? ಹಳ್ಳಿ ಹಳ್ಳಿಗೆ ಹೋಗಿ ಚಾಪೆ ಮೇಲೆ ಅಧಿಕಾರಿಗಳ ಜೊತೆ ಯಾರು ಕುತ್ಕೊಂಡು ಕಷ್ಟ ಕೇಳಿದ್ರು ಅಲ್ವಾ? ಸರ್ಕಾರಿ ಶಾಲೆ ಮಕ್ಕಳಿಗೆ ಡೈಲಿ ಎಕ್ಸಾಮ್ ಯಾರು ಕಂಡಕ್ಟ್ ಮಾಡಿದ್ರು? ಇದೆಲ್ಲ ದೈವ ನಿರ್ಣಯ, ದೈವ ಇಚ್ಛೆ. ನಾನು ಕೇಳ್ಕೊಂಡಿದ್ದಿಷ್ಟೇ, ನನ್ನ ಜನಕ್ಕೆ ಒಳ್ಳೇದಾಗಬೇಕು ಅಂತ. ಮತ್ತು ನಂದೇನು ಅಪೇಕ್ಷೆ ಇಲ್ಲ ಸರ್.
ಸರ್, ಈಗ pradeepeshwar ಅವರು ಸಚಿವರಾಗಬೇಕು ಅಂತ ತಮ್ಮ ಅಭಿಮಾನಿಗಳು ಬಾಳೆಹಣ್ಣ
ತಮ್ಮ
ನಾನು ಮ ಮತ್ತೊಮ್ಮೆ ಹೇಳ್ತೀನಿ, ನನಗೆ ಯಾವುದೇ ಸಚಿವನಾಗೋ ಆಸೆ ಇಲ್ಲ.
ರಥಕ್ಕೆ ಅರ್ಪಿಸಿದ್ದಾರೆ.
ನಮ್ಮ ಎಮ್ ಸಿ ಸಾಹೇಬ್ರೆ ಸಚಿವರಾಗಿ ಮುಂದುವರಿಲಿ ಅಂತ ನನ್ನ ಆಸೆ ಇದೆ. ನಾನಿನ್ನೂ ಚಿಕ್ಕವನು ಸರ್, ಎಮ್ ಎಲ್ ಎ ಆಗೇ ಇರ್ತೀನಿ. ದೈವ ಬಲ, ಅವನೊಬ್ಬ ಡಿಸೈಡ್ ಮಾಡಿದ್ರೆ ಯಾವುದು ಯಾವ ಲೆಕ್ಕ, ಎಲ್ಲಿಗೆ ಬೇಕಾದರೂ ಕರ್ಕೊಂಡು ಹೋಗ್ತಾನೆ. ದೈವ ಬಲ ಅಷ್ಟೇ
ಸರ್ ತಮ್ಮ ಕಾರ್ಯವೈಖರಿಗಳೆಲ್ಲ ರಿಪೋರ್ಟ್ ಕಾರ್ಡ್ ಮುಖಾಂತರವಾಗಿ ತೋರಿಸ್ತಾ ಇದೆ. ಇದು ಒಂದು ನೂತನವಾಗಿ ಅನುಷ್ಠಾನಕ್ಕೆ ಬಂದಿರತಕ್ಕಂಥ ಜನರಲ್ಲಿ ಯಾವ ರೀತಿ ಸ್ಪಂದನೆ ಸಿಗ್ತಾ ಇದೆ ಇದು?
ಸರ್. ತುಂಬ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ, ಭಾಳಷ್ಟು ಜನ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಈಗ ನೋಡಿ, ನಾನು ಹಳ್ಳಿಗಳಿಗೆ ಹೋಗಿ ಬಂದ, ಹಳ್ಳಿಗಳಿಗೆ ಹೋಗಿ ಬಂದು ಮೂವತ್ತೇಳು ಕೋಟಿ ಅನುದಾನ ಹಾಕದ್ನ. ಈಗ ನಿನ್ನೆ ಇಲ್ಲ ಮೊನ್ನೆ ಇನ್ನೊಂದು ಹತ್ತು ಕೋಟಿ ಒಪ್ಸಿದ್ದೀನಿ ಸರ್ಕಾರದಲ್ಲಿ. ಈಗ ಹತ್ತು ಕೋಟಿ ರೂಪಾಯಿ ರಸ್ತೆ ಸಿ ಸಿ ರಸ್ತೆಗೆ ಚರಂಡಿಗೆ ಮತ್ತೆ ಕೊಟ್ಟಿದ್ದಾರೆ. ಆ ಲೆಟರ್ ಸಿಕ್ಕಿದ ತಕ್ಷಣ ನಾನು ಅನುದಾನ ಎತ್ಕೊಂಡು ಹಳ್ಳಿಗೆ ಹೋಗ್ತೀನಿ. ಈಗ ಮತ್ತೆ ಇನ್ನೊಂದು ನಲ್ವತ್ತು ಹಳ್ಳಿಗೆ ಹೋಗಿ ಅನುದಾನ ಹಾಕ್ಕೊಂಡ್ ಬರ್ತೀನಿ. ಮೊನ್ನೆ ನಮ್ಮ ನಂಜುಂಡಪ್ಪ ಸರ್ ದ್ವಾರಗಾನಹಳ್ಳಿಗೆ ಬೋರ್ ಹಾಕ್ಸಿ ಅಂದರು, ಇನ್ನೂರು ಅಡಿಗೆ ನೀರು ಬಿತ್ತು, ಇನ್ನೂರು ಅಡಿಗೆ ಬಿತ್ತು. ನನಗನ್ನಿಸ್ತು ಒಳ್ಳೆ ಮನಸ್ಸಿಂದ ಹಾಕ್ಸಿದ್ರೆ ಇನ್ನೂರು ಅಡಿಗೆ ನೀರು ಸಿಗುತ್ತೆ ಅಂತ. ಅದು ಆಯಿತು. ಬಟ್ ಜನ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ, ಅವ್ರ ಋಣ ತೀರ್ಸೋ ಪ್ರಯತ್ನ ಪಡ್ತೀವಿ ಸರ್.
ಸರ್, ಕರ್ನಾಟಕದಲ್ಲಿ
ಸರ್, ಬಿಜೆಪಿ ಮುಖಂಡರ ಹೇಳಿಕೆಗಳ ಕುರಿತು ಏನು ಹೇಳ್ತೀರಿ ಸರ್?
ನಾನು ಅವ್ರ ಬಗ್ಗೆ ಏನು ಮಾತಾಡಲ್ಲ, ಅದು ಅವರು ನನಗಿಂತ ದೊಡ್ಡವ್ರ ಬಗ್ಗೆ ಮಾತಾಡ್ಬೋದು, ನನ್ನ ಲೆವೆಲ್ ಅವ್ರ ಬಗ್ಗೆ ನಾನು ಯಾಕೆ ಮಾತಾಡಲಿ?
ಸರ್, ಈಗ ಏನು ಹನ್ನೊಂದು ಕೋಟಿ ವೆಚ್ಚದಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಒಂದು ಸುಸಜ್ಜಿತವಾದ ಕನ್ನಡ ಭವನ ಇದಾಗ್ತಿದೆ. ನಿನ್ನೆ ಏನು ಭೇಟಿ ಕೊಡುವಂಥ ಸಂದರ್ಭದಲ್ಲಿ ನಮ್ಮ ಸಚಿವರು ಏನು ಬೇರೆ ಕನ್ನಡ ಭವನ ಅಂತ ಬಿಟ್ಟು ಬೇರೆ ನಾಮಕರಣ ಮಾಡೋದಿಲ್ಲ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ.
ಭೇಟಿ ಕೊಡೋಣ ಕೆಲಸ ಮಾಡಿ.
ಇದಕ್ಕೇನು
ಅದೇನು ನನಗೆ ಗೊತ್ತಿಲ್ಲ. ನಮ್ಮ ಸಚಿವರೇ ಸುಪ್ರೀಮು. ಸಚಿವರು ಏನು ತೀರ್ಮಾನ ತಗೊಂಡ್ರೆ ನಾನು ಶಾಸಕನಾಗಿ ಬದ್ಧವಾಗಿರ್ತೀನಿ.
ಈಗ ಆಲ್ರೆಡಿ ನಮ್ಮ ಜಿಲ್ಲೆಯಲ್ಲಿ ಸರ್ ವಿಶ್ವೇಶ್ವರಯ್ಯನವರ ಹೆಸರು ಮತ್ತು ನೆಕ್ಸ್ಟು ಕೃಷ್ಣದೇವರಾಯರ ಹೆಸರು ಮುನ್ನೆಲೆಗೆ ಬರುವಂತಹ ಸಾಧ್ಯತೆಗಳಿತ್ತು, ಅದನ್ನು ಅಲ್ಲಗೆಳೆದಿದ್ದಾರೆ. ಹೇಗೆ
ನಾನು ನಮ್ಮ ಸಚಿವರು ಏನು ತೀರ್ಮಾನ ತಗೊಂತಾರೆ ಅದಕ್ಕೆ ಬದ್ಧವಾಗಿರ್ತೀನಿ. ನಮ್ಮ ಸಚಿವರು ಏನು ತೀರ್ಮಾನ ತಗೊಂಡ್ರು ಅದು ರೈಟ್.
ಅಷ್ಟೇ ನಾನು ಹೇಳಕ್ಕೆ ಬಯಸ್ತೀನಿ.
sir, ರಾಜ್ಯ ರಾಜಕಾರಣದಲ್ಲಿ ಡಿ ಸಿ ಎಂ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಏರಬೇಕು ಅಂತ ಅಂದ್ಬಿಟ್ಟು ಬೇರೆ ಬೇರೆ ಪ್ರಯತ್ನಗಳು ನಡೀತಾ ಇದೆ.
Okay sir, thank you, thank you.
ದುಬೈಯಲ್ಲಿ meet ಮಾಡಿ.
ನಾನು ಕೆ ಪಿ ಸಿ ಸಿ ಪಕ್ಷದ ಸಾಮಾನ್ಯ ಕಾರ್ಯಕರ್ತ. ಕೆ ಪಿ ಸಿ ಸಿ ಪಕ್ಷದಲ್ಲಿ ಕಸ ಗುಡಿಸು ಅಂದರು ನಾನು ಕಸ ಗುಡಿಸ್ತೀನಿ, ನನ್ನ ಅರ್ಹತೆ ಇಷ್ಟೇ. ನೀವು ದೇವಸ್ಥಾನದಲ್ಲಿ ಕಸ ಗುಡಿಸೋನ್ ಕರ್ಕೊಂಡೋಗಿ ಗರ್ಭಗುಡಿಯಲ್ಲಿ ಯಾವ ದೇವ್ರನ್ನ ಪ್ರತಿಷ್ಠಾಪಿಸ್ತೀಯ ಅಂದರೆ ಹೆಂಗೆ ಹೇಳೋಕ್ಕಾಗತ್ತೆ? ಅದು ಮೇಲ್ದೇವ್ರು ಸುಪ್ರೀಂ ಹೈಕಮಾಂಡ್ ಅನ್ನೋ ದೇವರಿದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ. ಬಿ ಜೆ ಪಿ ಅವ್ರನ್ನೇನಾದರೂ ಬೈಯೋದಿದ್ರೆ ಹೇಳಿ ಬೈತೀನಿ.